ಉಟ್ಬಿಟ್ಟಿತ್ತಾ?
ಹುಟ್ಟುವಾಗ ಹ್ಞೂ ಒಂದೊಂದು ಹುಟ್ಟಿತ್ತು, ಒಂದೊಂದು ಹುಟ್ಟಿತಿಲ್ಲ. ಇವಾಗ ಇವಾಗ ಎಲ್ಲ ಚೆನ್ನಾಗಿ ಕಾಣ್ತದೆ.
ಹ್ಞೂ ಹ್ಞೂ ಹೊಲ ಏನು ಹೆಸ್ರಿಕ್ಕಂಗೇನಿಲ್ಲ, ಚೆನ್ನಾಗೈತೆ.
ಹಾಂ
ಹೊಲ ಏನು ಹೆಸ್ರಿಕ್ಕಂಗಿಲ್ಲ, ಚೆನ್ನಾಗೈತೆ.
ಹ್ಞೂ ಚೆನ್ನಾಗದೆ. ಇದು ಕಂಟ್ರೋಲ್ ಮಾಡ ಔಷಧಿ ಕೊಡಿ ಅಷ್ಟೇ. ಕಂಟ್ರೋಲ್
ಮಾಡ್ಬೋದು ಹೇಳಕ್ತಿದೆ ಅಂತ
ಮಾಡ್ಬೋದಾ? ಏನು ತೊಂದರೆ ಆಗೋದಿಲ್ವಾ?
ಏನು ಭಯ ಏನು ಬೀಳ್ಬೇಡಿ. ಉತ್ತಾಕ್ತೀವಿ ಅನ್ನೊಂದು ಹೊಲನೇ ರೆಡಿ ಮಾಡಿದ್ದೀನಿ. ನೀವು ಯಾವ
ಮತ್ತೆ ಅದಕ್ಕೆ ನಾವು ನಿಮ್ಗೆ ಕರ್ದಿದ್ದೀವಿ. ಮತ್ತೆ
ಚೆನ್ನಾಗಿ ಬಂದೈತೆ.
ಬೇಕಾದ್ರೆ ಕರ್ಕೊಂಡೋಗಿ ಫೋನ್ ಮಾಡಿ ಹೇಳೋಣ ಅಣ್ಣಂಗೆ.
ಹ್ಞೂ ಇದಕ್ಕೆಲ್ಲ ಮಣ್ಣಾಕಿ ಹೊಡಿತೈತೆ.
ಹಾಂ ಹೊಡಿತಾ ಇದೆ ಚೆನ್ನಾಗಿ. ಹಾಂ ಇವಾಗ ಹಾಕ್ಸಿದ್ದ ಮಣ್ಣನ್ನು ನೀವು ಕೊಟ್ಟು ಹೋದ್ಮೇಲೆ ಮಣ್ಣು ಹಾಕ್ಸಿ, ಕಳೆ ಕಿತ್ತು ಮಣ್ಣು ಹಾಕ್ಸಿ.
ಹ್ಞೂ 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 ಎಷ್ಟು ತಿಂಗಳಾಗಿದೆ ಇದು?
ಇದು ಫೆಬ್ರವರಿ ಇಪ್ಪತ್ತೆರಡರಲ್ಲಿ ನಾಲ್ಕು ತುಂಬಿ ಐದು ಮೇಲೆ ಇದೆ.
ಹ್ಞೂ ಹ್ಞೂ
ನಾಲ್ಕು ತಿಂಗಳಿಗೆ ಐದು ಮೇಲೆ ಇದೆ. ನನ್ನ ತಲೆದೇನು ಹೇಳಿರ್ ನಡೀರಿ ಹಂಗೆ ಮಾಡ್ತೀವಿ. ಕ್ಲೀನಾಗಿ ತೋರ್ಸ್ಕೊಂಬ, ಕ್ಲೀನಾಗಿ ತೋರ್ಸ್ಕೊಂಬ ಅಂತ.
ಒಂದು ಎಷ್ಟೆಷ್ಟು ಹೊಡೆದಿದೆ? ಒಂದು ಇಪ್ಪತ್ತು ಮೂವತ್ತು ಹೊಡೆದಿದ್ದೀರಾ?
ಹ್ಞೂ ನಮ್ದು ಬಿದ್ರಾಕ ಬಿದ್ರಾಕ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಹಾಂ, ನನ್ನ ಹೆಸರು ಕಾರ್ತಿಕ್ ಅಂತ.
ಕಾರ್ತಿಕ್ ಅವರು ಬಂದು ನಮಗೆ ಮೆಡಿಷನ್ ಕೊಟ್ಮೇಲೆ, ಮೆಡಿಷನ್ ಕೊಟ್ಟ ನಾಲ್ಕೈದು ದಿವಸಕ್ಕೆ ಚೇಂಜ್ ಆಯಿತು. ಇವಾಗೆಲ್ಲ ಉತ್ತಮವಾಗಿ ಕಾಣಿಸ್ತಾ ಇದೆ. ಮುಂದೆನೂ ಅವ್ರನ್ನೇ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಎಲ್ಲ ಡೆವಲಪ್ ಆಗಿ ಚೆನ್ನಾಗಿ ಕಾಯಿಲೆ ಬಂದಿದ್ದೆಲ್ಲ ಕೊಯ್ತಾ ಇದೆ, ಚೆನ್ನಾಗೈತೆ.
ಮತ್ತು ಇದಕ್ಕೆ ಮುಂಚೆ ಯಾವ್ಯಾವ ಔಷಧಿ ಕೊಟ್ಟಿದ್ದೀರಿ?
ಔಷಧಿ ಅದು ಯಾವ್ದ್ಯಾವ್ದು ಹೆಸರು ಬರೋದಿಲ್ಲ. ಔಷಧಿ ಕೊಟ್ಟವ್ರೆ, ಅದೇನು ಹೆಸರು ಬರೋದಿಲ್ಲ.
ಸರಿ ಸರಿ ಸರಿ. ಈ ಹೊಲ ನೋಡಿದ್ರೆ ಏನು ಅನಿಸುತ್ತೆ?
ನಮ್ಗೇನೋ ಖುಷಿ ಆಯ್ತದೆ, ಬಂದವರು ಖುಷಿ ಪಡ್ತಾವ್ರೆ, ಚೆನ್ನಾಗದೆ ಅಂತ, ಡೆವಲಪ್ ಆಗದೆ ಅಂತ.
ಹಾಂ ಹಾಂ
ಮತ್ತೆ ಮುಂದಕ್ಕೇನು ಅಂತ ಗೊತ್ತಿಲ್ಲ. ಇವಾಗ ಡೆವಲಪ್ ಆಗದೆ, ಚೆನ್ನಾಗದೆ ಅಂತ ಎಲ್ಲರೂ ಖುಷಿ ಪಡ್ತಾವ್ರೆ.
ಇಲ್ಲಿನ ರೈತರಿಗೆ ಏನಕ್ಕೆ ಪ ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಇಲ್ಲಿ ರೈತರಿಗ ನಿಮ್ಮ ಹತ್ರನೇ ತಗೊಂಡು ಡೆವಲಪ್ ಮಾಡ್ಕೊಳ್ಳಿ ಅಂತ ಹೇಳಕ್ ಬಯಸ್ತೀವಿ.
ಹಾಂ ಹಾಂ ಸರಿ ಸರಿ
ಎಲ್ರಿಗೂ ನಿಮ್ಗೆ ವಿಸಿಟ್ ಕೊಡಿ, ನೀವು ಹೋಗೇ ವಿಸಿಟ್ ಕೊಡಿ ಅಂತ ಎಲ್ರಿಗೂ ಹೇಳ್ತೀವಿ.
ಸರಿ ಮೇಡಮ್, thank you. ನಮಸ್ಕಾರ ರೈತ ಬಾಂಧವರೇ, ನಾವು ಈ ದಿನ ಕ್ಷೇತ್ರ ಭೇಟಿಗೆ ಬಿದರಕ್ಕನ ಗ್ರಾಮ ಪಂಚಾಯತಿ, ಹಳೆ ಮೈಸೂರು ಹೋಬಳಿ, ಹೊಳೆನರಸೀಪುರ ತಾಲೂಕು, ಹಾಸನ ಜಿಲ್ಲೆಯಲ್ಲಿದ್ದೀವಿ. ಇವರಿಗೊಂದ್ಸಲಿ ಔಷಧಿ ಕೊಟ್ಟಿದ್ದೀವಿ ನಮ್ಮ ಕಂಪನಿದು, ಚೆನ್ನಾಗಿತ್ತು. ಮತ್ತು ಸೆಂಟ್ರಲ್ಲಿ ನಾನು ಬ್ಯುಸಿ ಇರೋ ಕಾರಣ ಬೇರೆದು ಯಾವುದು ಯೂಸ್ ಮಾಡಿದರು, ಅದು ಅಷ್ಟೇನು ಕಾಣಿಸಿಲ್ಲ. ಮತ್ತು ನಮ್ಮ ಕಂಪ್ನಿದೇ ಬೆಸ್ಟ್ ಅಂತ ಅನಿಸಿದೇನೋ ಅವ್ರಿಗೆ. ಮತ್ತು ನಮಗೆ ಫೋನ್ ಮಾಡಿದರು, ಕೊಟ್ಟಿದ್ದು. ಮತ್ತು ಇನ್ನೊಂದ್ಸಲ ಔಷಧಿ ಎಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಅಡಿಕೆ ಮತ್ತು ಶುಂಠಿ ಕೃಷಿ ಮಾಹಿತಿ ಏನಾದರೂ ಬೇಕಾದರೆ ಈ ನಂಬರ್ಗೆ ಫೋನ್ ಮಾಡಿ.